ಒಂದು ನ್ಯಾಯಾಲಯ ಇವತ್ತು ಇದಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದೆ. ಇದು ಕೇಸ್ ತಗೊಳಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಮುಂದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದರೂ ಎಲ್ಲರೂ ಸಮವಾಗಿ ಬಾಳ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಮತ್ತೆ ಕೇಂದ್ರದಲ್ಲಿ ತರಬೇಕು.
ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಬೇಕಂದ್ರೆ ನಮ್ಮ ರಾಹುಲ್ ಗಾಂಧಿ ಮತ್ತು ನಮ್ಮ ಸೋನಿಯಾ ಮೇಡಮ್ ಅವರ ಕೈಯಲ್ಲೇ ಸಾಧ್ಯ ಅಂತ.
ಧಿಕ್ಕಾರ ಧಿಕ್ಕಾರ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಏನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಅಕ್ರಮವಾಗಿ ನ್ಯಾಷನಲ್ ಹೆರಾಲ್ಡ್ ಕೇಸನ್ನು ದಾಖಲೆ ಮಾಡಿ ಇಡಿಯನ್ನು ಅವರ ಕೈಗೊಂಬೆಯಾಗಿ ಅವರ ಅಳತೆಯಂತೆ ಮಾಡಿರ್ತಕ್ಕಂಥದ್ದನ್ನ ಇವತ್ತು ನ್ಯಾಯಾಲಯ ನ್ಯಾಯಕ್ಕೆ ಜಯ ಸಿಕ್ಕಿದೆ. ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಮೇಲೆ ಹಾಕಿರ್ತಕ್ಕಂಥ ಕೇಸನ್ನ ನ್ಯಾಯಾಲಯ ಇವತ್ತು ವಜಾ ಮಾಡುವ ಮುಖಾಂತರ ಈ ದೇಶದಲ್ಲಿ ಇನ್ನೂ ಸತ್ಯ ನ್ಯಾಯ ಉಳಿದಿದೆ ಅನ್ನೋದನ್ನ ಇವತ್ತು ನ್ಯಾಯಾಲಯ ಸಾಬೀತುಪಡಿಸಿರ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಿ ನರೇಂದ್ರ ಮೋದಿ ಅವರ ಜೊತೆ ಜಗಳ ಮಾಡಾದ್ರೂ ತಂದು ಈ ರಾಜ್ಯಕ್ಕೆ ಕೊಟ್ರೆ ನಾವು ಇಷ್ಟು ಲಕ್ಷ ಕೋಟಿ ಇವತ್ತು ಕೇಂದ್ರ ಸರ್ಕಾರ ಹಣ ತಂದಿದ್ದೀವಿ ಅಂತ ಹೇಳಿದ್ರೆ ನಾವು ಅವ್ರಿಗೆ ಶಬಾಷ್ಗಿರಿ ಹೇಳ್ಬೋದು. ಅದನ್ನು ಬಿಟ್ಟು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧ ತಾವು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ. ಅದೇ ರೀತಿಯಾಗಿ ಇವತ್ತು ಏನು ಬಿಜೆಪಿ ಅವರು ಏನು ಇವತ್ತು ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ಪ್ರತಿ ಗ್ರಾಮ ಮಟ್ಟದಿಂದಲೂ ಇದರ ವಿಚಾರವಾಗಿ ನಾವು ಸಾರ್ವಜನಿಕರಿಗೆ ಮತ್ತು ಮತದಾರರಿಗೆ ತಿಳಿಸಬೇಕು. ಬಿಜೆಪಿ ವಿರುದ್ಧವಾಗಿ ಧ್ವನಿ ಎತ್ತೋ ಕೆಲಸ ಮಾಡಬೇಕು. ಮುಂದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದರೂ ಎಲ್ಲರೂ ಸಮವಾಗಿ ಬಾಳ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಮತ್ತೆ ಕೇಂದ್ರದಲ್ಲಿ ತರಬೇಕು. ಆ ನಿಟ್ಟಿನಲ್ಲಿ ನೀವು ನಾವೆಲ್ಲ ಸೇರಿ ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದೂ ಬರ್ತಾ ಇಲ್ಲ, ಹೊಸದಾದ ಯಾವುದೇ ಯೋಜನೆ ಈ ರಾಜ್ಯಕ್ಕೆ ಕೊಟ್ಟಿಲ್ಲ. ಆದ್ರೂ ಈ ಬಿಜೆಪಿ ಸಂಸದರು ಅಲ್ಲಿ ಹೋಗಿ ಬಾಯಿ ತೆರೆಯೋದಿಲ್ಲ, ಬೆಂಗಳೂರಿಗೆ ಬಂದು ಮಾತಾಡ್ತಾರೆ. ಒಂದು ತಿಂಗಳು ತಡ ಆಯ್ತು ಗೃಹಲಕ್ಷ್ಮಿ ಅಂದ್ರೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ತಾರೆ. ಅದೇ ಇವತ್ತು ನರೇಗಾ ಯೋಜನೆ ಬರ್ತಕ್ಕಂಥ ದುಡ್ಡು ಇಷ್ಟು ವರ್ಷ ಇಷ್ಟು ತಿಂಗಳಾಗಿದೆ ನಮ್ ರಾಜ್ಯಕ್ಕೆ ಕೊಡಿ ಅಂತ ಇವ್ರು ಯಾರು ಯಾವ ಟೈಮಲ್ಲೂ ಮಾತಾಡಿರೋ ನಿದರ್ಶನ ತಮ್ಮ ಮುಂದೆ ಇಲ್ಲ. ಹಂಗಾಗಿ ಅವ್ರಿಗೊಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ರಾಜ್ಯದ ಹಿತ ಕಾಪಾಡಬೇಕಾದ್ರೆ, ಈ ರಾಜ್ಯದ ಜನತೆ ನಿಮ್ಗೆ ಕೊಟ್ಟಂತ ಅಧಿಕಾರವನ್ನ ಸದುಪಯೋಗ ಮಾಡಬೇಕಾದ್ರೆ ಕೇಂದ್ರದಿಂದ ಬರ್ತಕ್ಕಂಥ ಅನುದಾನವನ್ನು ಈ ರಾಜ್ಯಕ್ಕೆ ತರೋ ಕೆಲಸ ಮಾಡಿ.
ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಸ್ವತಂತ್ರದ ಟೈಮಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದನ್ನು ಪ್ರಾರಂಭ ಮಾಡಬೇಕಾಗಿದ್ರೆ ಒಂದು ಟ್ರಸ್ಟನ್ನು ಮಾಡಿಕೊಂಡು ಟ್ರಸ್ಟ್ ವತಿಯಿಂದ ಇದು ಮಾಡಲಾಗ್ತಾ ಇತ್ತು. ಆ ಟ್ರಸ್ಟ್ನ ರೂಲ್ಸ್ ರೆಗ್ಯುಲೇಷನ್ಸ್ ಏನು ಹೇಳುತ್ತೆ ಅಂತಂದರೆ, ಅದು ಯಾವುದೇ ಟ್ರಸ್ಟ್ ವತಿಯಿಂದ ನಡೆದಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಯಾವುದೇ ಇದು ನಾನ್ ಪ್ರಾಫಿಟಬಲ್, ಅದರಲ್ಲಿ ಬಂದಿರತಕ್ಕಂಥ ಹಣವನ್ನು ಯಾರಿಗೂ ಕೊಡುವಂಥ ಅವಶ್ಯಕತೆಯೇ ಇಲ್ಲ. ಇಂಥದ್ರ ಬಗ್ಗೆ ಒಂದು ಇದರ ಪರಿಜ್ಞಾನನೇ ಇಲ್ದಿರೋ BJP ಸರ್ಕಾರ ಆ ಒಂದು ಸುಳ್ಳು ಕೇಸನ್ನು ದಾಖಲು ಮಾಡಿತ್ತು. ಸೊ ಇಂಥ ಕೇಸಲ್ಲಿ ಟ್ರಸ್ಟ್ ವತಿಯಿಂದ ನಡೀತಾ ಇರ್ತಕ್ಕಂಥ 25 ರೂಲ್ ಹೇಳುತ್ತೆ, ಟ್ರಸ್ಟ್ ವತಿಯಿಂದ ಏನೇ ಸಂಸ್ಥೆ ನಡೆದ್ರೂ ಅದಕ್ಕೆ ಅದರಲ್ಲಿ ಬರ್ತಕ್ಕಂಥ ಹಣವನ್ನು ಯಾರೂ ಒಂದು ರೂಪಾಯಿ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇವರು ಸುಳ್ಳು ಕೇಸನ್ನು ಹಾಕಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಒಂದು ಕೇಸನ್ನು ನಡೆಸ್ತಾ ಇದ್ದರು. ಸುಮಾರು 11 ವರ್ಷಗಳ ಕಾಲ ಈ ಕೇಸ್ ನಡೆದಿದ್ದು, ಇವತ್ತಿನ ದಿನ ಸರ್ಕಾರ ಒಂದು ನ್ಯಾಯಾಲಯ ಇವತ್ತು ಇದಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದೆ. ಇದು ಕೇಸ್ ತಗೊಳ್ಳೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಸಂಬಂಧ ನಮ್ಮ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಒಂದು ವಿರುದ್ಧ ಇದು BJPಯವರ ಪಿತೂರಿ, ಅದನ್ನು ಪ್ರತಿಭಟಿಸಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿ ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಈ ಪ್ರತಿಭಟನೆಯಲ್ಲಿ ಇವತ್ತು ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಬಂದು ಕಾಂಗ್ರೆಸ್ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಬಂದು ಇವತ್ತಿನ ಒಂದು ಕಾರ್ಯಕ್ರಮವನ್ನು, ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸ್ತಾರೆ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಏನು ಇವತ್ತು ಹಮ್ಮಿಕೊಂಡಿದ್ದೀವಿ ನಾವು ಹೋರಾಟ, ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಜಯವಾಗಿದೆ, ಜಯ ಆಗಿದೆ. ಯಾಕಂದರೆ ಯಾವುದೇ ಅದನ್ನು ಏನು ಅದರಲ್ಲಿ ಸತ್ಯ ಇರಲಿಲ್ಲ. ಹಾಗಾಗಿ ನಮ್ಮ ರಾಹುಲ್ ಗಾಂಧಿ, ಸೋನಿಯಾ ಮೇಡಮ್ ಮೇಲೆ ಏನು ನಮ್ಮ ಮೋದಿ ಸರ್ ಕೇಸ್ ಹಾಕ್ಸಿದ್ರು, ಆ ಕೇಸಲ್ಲಿ ಏನು ಹುರುಳಿಲ್ಲ. ಅದಕ್ಕಾಗಿ ನಮಗೆ ಜಯ ಸಿಕ್ಕಿದೆ, ಅವ್ರಿಗೆ ಸೋಲಾಗಿದೆ. ಅವ್ರು ಯಾವಾಗೂ ಮಾತಾಡೋದೇನೆಂದರೆ ದೇಶದ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತಾಡಲ್ಲ. ಇವಾಗ ಏನು ಯೂತ್ ಇದ್ದಾರೆ ಅವ್ರಿಗೆ ಉದ್ಯೋಗ ಕೊಡ್ತೀನಿ ಅಂದರೆ ಅದ್ರ ಬಗ್ಗೆ ಮಾತಾಡಲ್ಲ. ನಮ್ಮ ರೂಪಾಯಿ ಹೇಗೆ ಕುಸಿತ ಕಂಡಿದೆ ಅದ್ರ ಬಗ್ಗೆ ಮಾತಾಡಲ್ಲ. ಡಾಲರ್ ಬೆಲೆ ಎಷ್ಟು ಹೇರಿದೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ಏನು ಭಾರತ ದೇಶ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ದಿವಾಳಿ ಆಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಅದಾನಿ ಅಂಬಾನಿ ಮಾತ್ರ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಇನ್ನು 158 ಏನು ಫ್ಯಾಕ್ಟ್ರಿಗಳಿದ್ರು ಅವರೆಲ್ಲ ಅರ್ಜಿ ಹಾಕಿದ್ರು, ಅವ್ರಿಗೆ ಯಾರಿಗೂ ಏನು ಯಾವುದೇ ರೀತಿಯಲ್ಲಿ ಹಣ ಸಹಾಯ ಮಾಡಿ ನಮ್ಮ ದೇಶದ ಅಭಿವೃದ್ಧಿ ಕಡೆ ಕೊಂಡೊಯ್ಯೋದಕ್ಕೆ ಅವ್ರು ಯೋಚನೆ ಮಾಡಲಿಲ್ಲ. ತನ್ನ ಎಲ್ಲ ಎಡಗೈ ಬಲಗೈ ಈ ಥರ ಇರೋ ಅದಾನಿ ಅಂಬಾನಿನ ಮಾತ್ರ ಅಭಿವೃದ್ಧಿ ಪಡಿಸೋದಕ್ಕೆ ದೇಶವನ್ನು ಆಳ್ತಾ ಇದ್ದಾರೇನೋ ಅನ್ನಿಸ್ತಾ ಇದೆ. ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಬೇಕಂದ್ರೆ ನಮ್ಮ ರಾಹುಲ್ ಗಾಂಧಿ ಮತ್ತು ನಮ್ಮ ಸೋನಿಯಾ ಮೇಡಮ್ ಅವರ ಕೈಯಲ್ಲೇ ಸಾಧ್ಯ ಅಂತ ನಾನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಮಗಾಗಿರೋ ಜಯ ಇಡೀ ದೇಶ ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ. ನಮಗಾದರೂ ಇವತ್ತಿಗೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ನ್ಯಾಯ ಸಿಗಬೇಕು ಅಂತ ಈ ನ್ಯಾಯ ಏನು ನಮ್ಮ ಸಂವಿಧಾನ ಬರೆದಿದ್ದಾರೋ ಆ ನ್ಯಾಯ ನಮಗೆ ದೊರಕಿದೆ ಅಂತ ನಾವು ಸಂತೋಷ ಪಡ್ತಾ ಇದ್ದೀವಿ. ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಇನ್ನಷ್ಟು ಜಯವಾಗಲಿ, ಮುಂದಿನ ಪ್ರಧಾನಿ ಅವರೇ ಆಗಬೇಕು ಅಂತ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಒಮ್ಮತದಿಂದ ಬಯಸ್ತಾ ಇದ್ದೀವಿ.